ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇವಾಗಂತೂ ವೈರಲ್ ಫೀವರ್ ತುಂಬ ಹೆಚ್ಚಾಗಿಬಿಟ್ಟಿದೆ ಜನರಲ್ಲಿ. ಎಲ್ಲಿ ಕೇಳಿದ್ರೂ ವೈರಲ್ ಜ್ವರ ಬಂದಿದೆ, ವೈರಲ್ ಕೆಮ್ಮಿದೆ, ಬರೀ ಇದನ್ನೇ ಹೇಳ್ತಿದ್ದಾರೆ. ಸೊ ಇವಾಗ ಈ ಥರ ವೈರಲ್ ಬಂದಾಗ ಏನು ಮಾಡಬೇಕು, ನಾವು ಆಹಾರನ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಭಾಳನೇ ಕನ್ಫ್ಯೂಷನ್ ಇರುತ್ತಲ್ಲ. ಆ ಸಮಯದಲ್ಲಿ ನಾನಿವಾಗ ನಿಮ್ಗೆ ತೋರಿಸ್ತೀನಿ ಜೋಳದ ಗಂಜಿ ಅಥವಾ ಜೋಳದ ಸೂಪ್ ಅಂತ. ಇದನ್ನು ತಗೊಂಡ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಯಾವುದು ತೊಂದರೆ ಆಗೋದಿಲ್ಲ, ಭಾಳನೇ ಚೆನ್ನಾಗಿರುತ್ತೆ. ಬನ್ನಿ ನೋಡ್ಕೊಂಬರೋಣ.
ನೋಡಿ, ನಾನು ಗಂಜಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತಲೂ ಮುಂಚೆ ನಿಮ್ಗೆ ತೋರಿಸ್ತೀನಿ. ಇವಾಗ ಈ ಸ್ಪೂನ್ಲಿಂದ ಒಂದು ಮೂರು ಸ್ಪೂನಷ್ಟು ಹಿಟ್ಟನ್ನ ತೊಗೊಂಡಿದ್ದೀನಿ. ಮೂರು ಸ್ಪೂನ್ ಆಗಷ್ಟು ಹಿಟ್ಟು ತೊಗೊಂಡಿದ್ದೀನಿ ಈ ಸ್ಪೂನ್ಲಿಂದ. ಮತ್ತು ಒಂದು ಸ್ಪೂನಷ್ಟು ಸಣ್ಣ ಕಟ್ ಮಾಡಿರೋ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸಣ್ಣ ಕಟ್ ಮಾಡಿರಬೇಕು. ಇದು ಗಂಜಿನೂ ಅಂತ ಅನ್ಬೋದು, ಇಲ್ಲಾಂದ್ರೆ ನೀವು ಸೂಪ್ ಕೂಡ ಅನ್ಕೋಬೋದು. ನೋಡಿ, ಈ ಗ್ಲಾಸ್ನಿಂದ ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕ್ತೀನಿ. ನೋಡಿ, ಇದು ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕೊಳ್ಳೋಣ. ಮತ್ತು ನಾವೇನಿದು ಜೋಳದ ಹಿಟ್ಟನ್ನ ತೊಗೊಂಡಿದ್ನಲ್ಲ, ಇದು ಮೂರು ಸ್ಪೂನ್ ಇದೆ ಇದು ಜೋಳದ ಹಿಟ್ಟು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಂಡು ಬಿಡೋಣ, ಯಾಕಂದರೆ ಗಂಟು ಬರಬಾರ್ದು ಅದು, ಅದಕ್ಕೋಸ್ಕರ ಇದನ್ನು ಕಲಿಸ್ಕೊಂಡು ಬಿಡಬೇಕು. ಆಮೇಲೆ ಚಿಕ್ಕ ಮಕ್ಕಳಿಗೆಲ್ಲ ಆದರೆ ನೀವು ಸೂಪ್ ಅಂತ ಮಾಡಿ ಕೊಡಬೇಕು ಅವರಿಗೆ. ಚಿಕ್ಕ ಮಕ್ಕಳು ಆರಾಮಿಲ್ದಾಗ, ಆಮೇಲೆ ದೊಡ್ಡವ್ರಿಗೆ ಕೂಡ ಆರಾಮ್ ತಪ್ಪತ್ತಲ್ಲ ಅಂತ ಹೇಳಾಗ ಈ ಗಂಜಿನ ಮಾಡಿ ಕುಡಿ ಕುಡಿದ್ರೆ ಆರೋಗ್ಯಕ್ಕೆ ಭಾಳನೇ ಒಳ್ಳೆಯದು. ಆದಷ್ಟು ಬೇಗನೆ ಆರಾಮಾಗುತ್ತೆ. ಮತ್ತು ಯಾವುದು ಕೆಮ್ಮು ಏನೇ ಇದ್ದರೂ ಅಲರ್ಜಿಗಳಿದ್ದರೂ ಅದು ಕೂಡ ಬೇಗ ವಾಸಿಯಾಗುತ್ತೆ. ಹಿಂದಕ್ಕೆಲ್ಲ ಈ ಥರನೇ ಜೋಳದ ಹಿಟ್ಟಿನ ಗಂಜಿನ ಮಾಡಿ ಕುಡಿತಾಯಿದ್ರು. ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಚಿಕ್ಕ ಮಕ್ಕಳಿಗೆಲ್ಲ ಆದರೆ ಗಂಜಿ ಅಂದರೆ ಕುಡಿಯೋದಿಲ್ಲ, ಅವರಿಗೆ ನೀವು ಸೂಪ್ ಮಾಡಿದ್ದೀವಿ ಅಂತ ಹೇಳಿ ಕೊಡಬೇಕು. ಸೂಪ್ ಅಂದರೆ ತುಂಬ ಇಷ್ಟ ಮಾಡ್ತಾರೆ ಮಕ್ಕಳೆಲ್ಲ. ನೋಡಿ, ಈ ಈ ಥರ ಕಲಿಸ್ಕೊಂಡ್ಬಿಟ್ರೆ ಸಾಕು. ಒಳಗಡೆ ಗಂಟು ಉಳಿಬಾರ್ದು, ಇದು ಹಿಟ್ಟಿಂದು ಗಂಟು ಉಳಿಬಾರ್ದು. ನೋಡಿ, ಇವಾಗ ಇಷ್ಟಾದರೆ ಸಾಕು. ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ಇದು ಒಂದು ಬಗೋಣಿನ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನೀರು ಕಾಯಬೇಕಿದು, ಫಸ್ಟ್ ನೀರು ಕಾಯಬೇಕು. ನಾನು ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕಿದ್ದೀನಿ. ಆ ಅಳತೆಗೆ ಅಷ್ಟು ಸಾಕು ಅಂತ ಅನಿಸುತ್ತೆ, ಅದಕ್ಕೆ ನಾನು ಅಷ್ಟೇ ಹಾಕಿದ್ದೀನಿ. ಆಮೇಲೆ ಆರಾಮಿಲ್ದಾಗ ಏನಾಗುತ್ತೆ, ಬಾಯಿ ಎಲ್ಲ ಕೆಟ್ಟು ಬಿಟ್ಟಿರ್ತಲ್ಲ, ಅವಾಗ ಯಾವುದು ಊಟ ರುಚಿ ಕೊಡೋದಿಲ್ಲ. ಆ ಟೈಮಲ್ಲಿ ಇದು ಜೋಳದ ಗಂಜಿ ಕುಡಿದ್ರೆ ಭಾಳನೇ ರುಚಿ ಕೊಡುತ್ತೆ ಇದು. ಊಟ ಬೇಡ ಅಂತ ಅನ್ ಅನ್ನೋದೇ ಇಲ್ಲ, ಅಷ್ಟೊಂದು ರುಚಿಯಾಗಿ ಬರುತ್ತೆ ಇದು. ಇದು ಆರಾಮಿಲ್ದಾಗಂತೂ ಹೇಳಿ ಮಾಡಿಸಿದ ಫುಡ್ ಇದು.
ತುಂಬ ಜನ ಆರಾಮಿಲ್ದಾಗೆ ಇದನ್ನು ತಗೊಳ್ಳೋದು. ನಮ್ಮ ಸೈಡೆಲ್ಲ ಉತ್ತರ ಕರ್ನಾಟಕದ ಸೈಡು ಆರಾಮಿಲ್ಲ ಅಂದ್ರೆ ಫಸ್ಟ್ ಇದನ್ನೇ ಮಾಡೋದು, ಜೋಳದ ಗಂಜಿನೇ ಮಾಡ್ತಾರೆ ಈ ಸೈಡು. ನೋಡಿ, ಇವಾಗ ಇದು ನೀರು ಕಾಯ್ದಿದೆ, ಇದಕ್ಕೆ ಹಾಕಿ ತಿರುಕೊಳ್ಳೋಣ ಇದು ಹಿಟ್ಟನ್ನು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಡೋಣ. ನೀರು ಕಾದ ಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಬಿಡ್ಬೇಕು. ಇವಾಗ ಏನು ಹಿಟ್ಟು ಕಲಸಿಟ್ಟಿದ್ದೀವಲ್ಲ ನಾವು ಜೋಳದ ಹಿಟ್ಟು, ಈ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಹಾಕಿ ಸಣ್ಣ ತಿರು ಇದು ಸಿಮ್ಮಲ್ಲಿ ಇಟ್ಕೋಬೇಕು, ಮತ್ತು ಗಂಟು ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಈ ಥರ ಹಾಕಿದ ಮೇಲೆ ಹಿಂಗೆ ತಿರುತ್ತಾ ಇರಬೇಕು. ಗಂಟು ಬರಬಾರ್ದು, ಇದು ಜೋಳದ್ದು ಗಂಟು ಬರಬಾರ್ದು. ಮತ್ತು ಇದು ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ, ಅದನ್ನು ಬಿಸಿ ನೀರು ಹಾಕಿಬಿಟ್ಟು ಇದಕ್ಕೆ ಬರ್ಕೊಂಡು ಬಿಡೋಣ. ಮತ್ತು ನಾವು ಏನು ಕಟ್ ಮಾಡಿಟ್ಟಿದ್ವಲ್ಲ ಬೆಳ್ಳುಳ್ಳಿನ ಇದರಲ್ಲಿ ಹಾಕ್ಕೊಂಡ್ಬಿಡೋಣ. ಇದು ಕುದಿಬೇಕು, ಬೆಳ್ಳುಳ್ಳಿ ಕೂಡ ಅದರಲ್ಲಿ ಕುದಿಬೇಕು, ಅದಕ್ಕೋಸ್ಕರ ಇವಾಗೆ ಹಾಕಬೇಕು ಅದನ್ನು. ಇದಕ್ಕೆ ಇನ್ನೊಂದು ಜೀರಿಗೆ ಕೂಡ ಹಾಕ್ತಾರೆ, ಇಲ್ಲ ಜೀರಿಗೆ ಪುಡಿ ಕೂಡ ಹಾಕ್ಕೋಬೋದು ನಿಮಗೆ ಬೇಕು ಅಂದರೆ, ಬೇಡ ಅಂದರೆ ಬಿಡ್ಬೋದು. ಅದೊಂದು ಸ್ವಲ್ಪ ಕಹಿ ಅನಿಸುತ್ತೆ ತಿನ್ನಬೇಕಾದಾಗ, ಅದಕ್ಕೋಸ್ಕರ ನಾನು ಅದನ್ನು ಹಾಕ್ತಾಯಿಲ್ಲ. ನೋಡಿ, ಕುದ್ದ ಮೇಲೆ ಈ ಥರ ಗಟ್ಟಿಯಾಗಿ ಬರುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಇದು ಒಂಥರ ಶೈನಿಂಗಾಗಿ ಬರುತ್ತೆ ನೋಡಿ, ಮೇಲ್ಗಡೆ ಎಲ್ಲ ಶೈನಿಂಗ್ ಬರುತ್ತೆ. ಮೊದಲು ತಿಳಿಯಾಗಿರುತ್ತಲ್ಲ, ಇದು ಈ ಥರ ಗಟ್ಟಿಯಾಗಿ ಸೂಪ್ ಥರ ಆಗಿರುತ್ತೆ. ಇದು ಈ ಥರ ಆದರೆ ಕಂಪ್ಲೀಟ್ ಇದು ರೆಡಿಯಾಗಿದೆ ಅಂತ ಅರ್ಥ. ಸರಿ, ಇವಾಗ ಇದಾಗಿದೆ, ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ಥರ ನೊರೆ ಕೂಡ ಬಂದುಬಿಡುತ್ತೆ. ಅದಾದಮೇಲೆ ಬಂದ್ ಮಾಡ್ಕೊಂಬಿಡೋಣ.
ನೋಡಿದ್ರಲ್ವಾ ಜೋಳದ ಗಂಜಿ ಎಷ್ಟೊಂದು ಸುಲಭವಾಗಿದೆ ಅಂತ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.